ಹಾ ಸರ್, ಇವತ್ತು ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ? ಯಾವ ರೀತಿ ಫ್ಯಾನ್ಸ್ ರಿಯಾಕ್ಷನ್ ಇದೆ ಮತ್ತೆ ರೆಸ್ಪಾನ್ಸ್ ಯಾವ ರೀತಿ ಇದೆ ಸರ್?
ಸರ್, ಇವ್ರು ಹೇಳ್ದಂಗೆ ಎಲ್ಲ ಕಾಲರ್ ಎತ್ಕೊಂಡು ಓಡಾಡಂಗಿದೆ. ಆಕ್ಚುಲಿ ನಾವೆಲ್ಲ ಅವತ್ತು ಸಿನಿಮಾ ನೋಡಿದಾಗ ಎಲ್ಲ ಹಿಂಗೆ ಇದ್ದಿದ್ದು. ಸೊ ಇದು ಒಂದು ಪ್ರೈಡ್ ಮೂಮೆಂಟ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಇಂಥ ಒಂದು ಒಳ್ಳೆ ಸಿನಿಮಾ ಒಂದು ಕನ್ನಡದಲ್ಲಿ ಮಾಡಿದ್ದಾರೆ, ಅದು ರೈತರ ಪರವಾಗಿ ಮಾಡಿದ್ದಾರೆ. ಅದು ಬಾಸು ಆ ಒಂದು ಇನಿಷಿಯೇಟಿವ್ ತಗೊಂಡು ಅಥವಾ ತರುಣ್ ಅವ್ರ ಆತರ ತೋರಿಸಿದ್ದಾರೆ. ಸೊ ಅದಕ್ಕೆ ಏನು ಅದಕ್ಕೆ ಮಾತೇ ಇಲ್ಲ. ಸೊ ಇನ್ನೇನಿಲ್ಲ, ಥಿಯೇಟರ್ ಆ ಅತ್ತಿ ಬೆಲೆ ವಿಚಾರ ಕೇಳ್ಬೇಕು ಅಂದ್ರೆ ಎಲ್ಲ ಸೇರ್ಕೊಂಡು ಇಷ್ಟು ಪ್ರೀತಿ ಕೊಡ್ತಿದ್ದಾರೆ ಬಾಸ್ ಬೆಲೆ.
ಅತ್ತಿಬೆಲೆ ವಿಚಾರ ಹೇಳಕ್ಕಾದ್ರೆ ಹೆಂಗ ಸರ್ ಇವತ್ತು?
ಅಂಡ್ ಗೋವಿಂದಣ್ಣ ಅವ್ರ ಕಡೆಯಿಂದ ನಾವ್ ಇಲ್ಲಿ ಬರೋಂಗಾಯ್ತು, ನಿಮ್ನೆಲ್ಲ ನೋಡ್ದಂಗಾಯ್ತು ನಮ್ಗೆ. ಸೊ ಇವತ್ತೊಂದು 31 ಮರಿ ಹೊಡಿತಿದ್ದಾರೆ. ಸೊ ಅದು ದೊಡ್ಡ ವಿಷಯ, ಅದು ಸುಮ್ನೆ ಅಲ್ಲ. ಬಾಸೆ ತುಂಬಾ ಎಕ್ಸೈಟ್ ಆದ್ರು, ಅದು ಬಾಸ್ ಪರ್ಸನಲ್ ಆಗಿ thanks ಹೇಳಿದ್ರು ನಿಮ್ಮೆಲ್ಲರಿಗೂ.
ಹೌದು,
ಸೊ
ಖಂಡಿತ ನನ್ನ ಕಡೆ ನಾನು thank you ಹೇಳ್ತೀನಿ. ಯಾಕಂದ್ರೆ ಪ್ರತಿ ಸಿನಿಮಾ ಬಂದಾಗ್ಲೂನು ನೀವು ಇದೇ ರೀತಿ ಪ್ರೀತಿ ತೋರಿಸ್ತಾ ಇದ್ದೀರಾ. ಇದು ನಿಮಗೆ ಆಕ್ಚುಲಿ ಭಗವಂತ ಹೆಚ್ಚಿನ ಆಯಸ್ ಆರೋಗ್ಯ ಕೊಟ್ಟು ನೂರಾರು ವರ್ಷ ಕಾಪಾಡ್ಲಿ.
ಆ ಶಕ್ತಿ ನಿಮಗ್ ಕೊಡ್ಲಿ, ಆ ಶಕ್ತಿ ನಿಮಗ್ ಕೊಡ್ಲಿ.
ಇಲ್ಲ, ಕೊಟ್ಟಿದ್ದಾರೆ.
ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗ್ಲೂ ಬಾಸ್ ಮೇಲೆ ಹಂಗೆ ಇರ್ಲಿ.
ಬಾಸ್ ಆಶೀರ್ವಾದ ಇದ್ರೆ ಹೊಡೆದೇ ಹೊಡಿತೀವಣ್ಣ.
100% ಇರುತ್ತೆ.
ಅಣ್ಣ, ಒಂದ್ ನಿಮಿಷ ಬಂದ್ಬಿಡ್ರಣ್ಣ ಹಂಗೆ.
ನೀವೆಲ್ಲ ಅವ್ರನ್ನೆಲ್ಲ ಅವ್ರ ಹೆಸರು ಹೇಳಿ ನೀವೆಲ್ರಿಗೂ ಅನ್ನದಾನ ಮಾಡ್ತಿದ್ದೀರ ಗೊತ್ತಾ?
ನೀವು ಬನ್ನಿ, ನೀವು ಮುಂದೆ ಬನ್ನಿ.
ಅದು ತುಂಬಾ ಒಂದು ದೊಡ್ಡ ವಿಷಯ.
ಅಂಡ್ ನೀವು ಕೂಡ ಪ್ರೀತಿಗೆ ಯೂಶುವಲಿ ಏನಂದ್ರೆ ಬಾಸ್ ಅವ್ರು ಏನ್ ಕೊಟ್ರು ಅದು ರಿವರ್ಟ್ ಬ್ಯಾಕ್ ಹಂಗೆ ಕೊಡ್ತಾರೆ. ನೀವು ಎಷ್ಟು ಪ್ರೀತಿ ಕೊಡ್ತೀರೋ ಅಷ್ಟೇ ಪ್ರೀತಿ ಕೊಡ್ತಾರೆ, ಎಷ್ಟು ದುಶ್ಮನಿ ಕೊಡ್ತಾರೋ ಅಷ್ಟೇ ಕೊಡ್ತಾರೆ. ಅವರೇ ಇಂಟರ್ವ್ಯೂ ಹೇಳಿದ್ದಾರೆ. ಸೊ ಹಂಗೆ ನೀವ್ ಇಷ್ಟು ಪ್ರೀತಿ ತೋರಿಸ್ತಿರ್ಬೇಕಾ, ನೀವ್ ಹೇಳ್ತಿದ್ರಲ್ಲ ಅತ್ತಿ ಬೆಲೆ ಕರ್ಸ್ಬೇಕು ಅಂತ, ಅವರೇ ಬರ್ತಾರೆ ಸರ್. ನೀವು ಕರ್ಸೋದ ಇದೇ ಬೇಡ, ಅವರೇ ಬರ್ತಾರೆ.
ಕಾಯ್ತಾ ಇರ್ತೀವಣ್ಣ.
100% ಕಾಯದೆ ಬೇಡ ಸರ್, ಅತಿ ಶೀಘ್ರದಲ್ಲಿ ಬರ್ತಾರೆ.
ಸರ್, ಇವಾಗ ನೀವು ಬಾಸ್ ಜೊತೆ ಫಿಲ್ಮ್ ನೋಡ್ಬೇಕಾದ್ರೆ ನಿಮ್ಗೆ ಏನ್ ಅನ್ನಿಸ್ತು ಸರ್?
ಒಂದೊಂದ್ಸರಿ ಅನ್ಸೋದು ಸರ್ ಇವ್ರೇನ ಅವರು ಇವ್ರೇನ ಅವರು ಅಂತ. ಬಟ್ ಏನಂದ್ರೆ ಅದೊಂದು ನಮ್ಗೊಂದು ಪ್ರೈಡು, ಅವ್ರ ಜೊತೆಲಿ ಕೂತ್ಕೊಂಡು ಸಿನಿಮಾ ನೋಡುವಂಥದ್ದು. ಯೂಶಲಿ ಏನಂದ್ರೆ ರಿಲೀಸ್ ಬಿಫೋರ್ ನೋಡಿರ್ತೀವಿ, ಬಟ್ ಆ ಒಂದ್ ಫೀಲ್ ಇದೆಯಲ್ಲ ಅದೇ ಬೇರೆ. ಯಾಕಂದ್ರೆ ನಮ್ಗೆ ಎಕ್ಸ್ಪ್ರೆಸ್ ಮಾಡ್ಕೊಬೋದು. ನಾವು ಸಿನಿಮಾ ನೋಡಿದ ತಕ್ಷಣ ಟ್ರಪ್ ಅಂತ ಎಕ್ಸ್ಪ್ರೆಸ್ ಮಾಡ್ಕೋತೀವಿ. ನಾನು ಫಸ್ಟ್ ಅವ್ರು ಮಾಡಿದ್ದೇ ಇದು ಬಾಸ್ ಇಷ್ಟೇ. ಅದ್ ಯಾಕೆಂದ್ರೆ ನಮ್ಗೆ ಅವ್ರ ಆಕ್ಟಿಂಗ್ ಹೇಳೋಷ್ಟು ದೊಡ್ಡವರಲ್ಲ, ಅವ್ರೆ ಆತರ ಆ ರೇಂಜ್ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಆ ರೇಂಜ್ ಪರ್ಫಾರ್ಮ್ ಮಾಡೋದಕ್ಕೆ ನಾವು ಒಂದು ಸಲ್ಯೂಟ್ ಅಷ್ಟೇ ಹೊಡಿಬೋದು. ಅಂಡ್
ಏನಕ್ಕೆ ಅಂತಂದ್ರೆ ಗರಡಿಲಿ ನಿಮ್ ಜೊತೆನೆ ಮಾಡಿದ್ರಲ್ಲ ಸರ್.
ಸರ್ ನಮ್ ಜೊತೆ ಅಲ್ಲ ಸರ್, ಅವ್ರ ಜೊತೆ ನಾನ್ ಮಾಡಿದ್ದೀನಿ. ಯಾಕೆಂದ್ರೆ ಅವರೇ ಕೊಡ್ಸಿ ಸಿನಿಮಾನ, ಎಲ್ಲರಿಗೂ ಗೊತ್ತು. ಸೊ ಅವ್ರು ಕೊಡ್ಸಿ ಸಿನಿಮಾದಲ್ಲಿ ನಾನ್ ಮಾಡಿದೀನಿ. ಅಂಡ್ ಅವರು ನಾನ್ ಮಾಡ್ತೀನಿ ಅಂತೇಳಿ ನನ್ಗೆ ಆ ಸಿನಿಮಾ ಕೊಡ್ಸಿರೋದು. ಸೊ ಹಂಗಾಗಿ ಅವ್ರಿಗೆ ಯಾವುದೇ ಇದಲ್ಲಾದ್ರೂ ದೊಡ್ಡ ಧನ್ಯವಾದಗಳು ಸರ್ ಅವ್ರಿಗೆ.
ಫ್ಯಾನ್ಸ್ಗೆ ಫೈನಲಿ ಏನ್ ಹೇಳ್ತೀರಾ ಸರ್?
ಸಿನಿಮಾ ನೋಡಿ ಎಲ್ಲ ಶಾಲ್ ಹಾಕೊಂಡೋಗಿ, ಯಾಕೆಂದ್ರೆ ಈ ಸಿನಿಮಾ ರೈತರು ಬೇಸಲಿರೋದು. ಈಚೆ ಬರ್ಬೇಕಾದ್ರೆ ಮರೀದೆ ಎತ್ತಿ ಶಾಲ್ ಹಿಂಗ್ ಸುತ್ತು ಬರ್ಬೇಕು, ಆ ಲೆವೆಲ್ ಇದೆ ಸಿನಿಮಾ. Thank you.